ಕಾಂಗ್ರೆಸ್ ಪಕ್ಷದಿಂದ <books> ಸ್ವಲ್ಪ ಹಿಂದೆ ಹೋಗಿ ಪುಟ್ಟ ಸರ್ ಹಿಂದೆ ಹೋಗಿ ಸರ್ ನೋಡಿದ ಕೇಳಿ ಬಸವಲಿಂಗಯ್ಯನರು ಮತ್ತು ಪ್ರೊಫೆಸರ್ ಮಹೇಶ್ ಚಂದ್ರ ಗುರುರವರು ಚಾಲನೆಯನ್ನು ಕೊಟ್ಟಿದ್ದಾರೆ ಈ ಅಭಿಯಾನದ ಉದ್ದೇಶ ಏನು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮೂಲಕ ಕರ್ನಾಟಕದ ರಾಜ್ಯದ ಜನತೆಗೆ ಭಾಳಷ್ಟು ಅನುಕೂಲವನ್ನು ಮಾಡಿದ್ದಾರೆ ರಾಜಕೀಯವಾಗಿ ಸಾಮಾಜಿಕ ಮತ್ತು ಆರ್ಥಿಕ ಶಕ್ತಿಯನ್ನು ಬಡ ಜನ ಜೊತೆಗೆ ಮತ್ತು ಎಲ್ಲ ಸಮುದಾಯದ ಜನರಿಗೆ ನೀಡಿದ್ದಾರೆ ಇಲ್ಲಿ ಭಾಳ ಪ್ರಮುಖ ಇಲ್ಲಿ ಒಂದು ಒಂದು ಯೋಚನೆ ಮಾಡಬೇಕು ಬಿ ಜೆ ಪಿ ಪಕ್ಷ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರು ಕೂಡ ಇದರ ಫಲಾನುಭವಿಗಳು ಐದು ಗ್ಯಾರಂಟಿಯ ಫಲಾನುಭವಿಗಳು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಗ್ಯಾರಂಟಿಗಳನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ನೀಡಿರುವಂಥದ್ದು ನೋಡಿ ಯಾವುದಕ್ಕೆ ಇದಕ್ಕೆ ಯಾವುದೇ ಜಾತಿಯ ಗುಡಿವಿಲ್ಲ ಎಲ್ಲ ಜಾತಿ ಸಮ ಸಮುದಾಯದ ಜನಗಳು ಎಲ್ಲ ಪಕ್ಷದ ಕಾರ್ಯಕರ್ತರುಗಳು ಈ ಒಂದು ಸಮಾಜಗಳು ಈ ಒಂದು ಗ್ಯಾರಂಟಿಯನ್ನು ಪ್ರತಿ ಮನೆಗೆ ಇನ್ನೂ ಇನ್ನೂರು ಯೂನಿಟ್ ಅದಕ್ಕೆ ಬಿ ಜೆ ಪಿಯನ್ನು ಜೆ ಡಿ ಅಂತ ಏನಿಲ್ಲ ಎಲ್ಲ ಜನಗಳಿಗೆ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನಗಳಿಗೆ ಈ ಗ್ಯಾರಂಟಿ ತಲುಪ್ತಾ ಇದೆ ಆ ಕಾರಣಕ್ಕಾಗಿ ಅವರ ಹಸುವೆಯಿಂದ ಹೊಟ್ಟೆ ಕಿಚ್ಚಿನಿಂದ ಇವತ್ತು ಅಪಪ್ರಚಾರವನ್ನು ಬಿ ಜೆ ಪಿ ಮಾಡ್ತಾ ಇರುವಂಥದ್ದು ಸೊ ಆ ಕಾರಣಕ್ಕಾಗಿ ಏನು ಈ ಗ್ಯಾರಂಟಿ ಯೋಜನೆಗಳ ಆಧಾರದ ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಸನ್ಮಾನ್ಯ ಸಿದ್ದರಾಮಯ್ಯವರ ಪಡಿಸ್ಬೇಕು ಅಂತೇಳಿ ನಾವು ಕೇಳ್ತಾ ಇರುವಂಥದ್ದು ಅದ್ರ ಜೊತೆಗೆ ಈ ಬಾರಿ ಏನಾದ್ರು ಬಿ ಜೆ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದರೆ ಬಿ ಜೆ ಪಿ ಪಕ್ಷ ಮುಂದೆ ಜನಗಳಿಗೆ ಮತದಾನ ಮಾಡುವ ಹಕ್ಕೇ ಇರೋದಿಲ್ಲ ಮತದಾನವನ್ನು ನಿಷೇಧ ಮಾಡುವಂಥ ಕೆಲಸ ಮಾಡ್ತಾರೆ ಮತ್ತು ಸರ್ವಾಧಿಕಾರವನ್ನು ನಿರಂಕುಶ ಪ್ರಭುತ್ವವನ್ನು ಈ ರಾಜ್ಯ ಈ ದೇಶದ ಮೇಲೆ ಏರ್ತಾರೆ ಯಾಕಂದ್ರೆ ಆಲೆ ಕಾರ್ಪೊರೇಟ್ ಜಗತ್ತು ಈ ದೇಶವನ್ನು ಆಳ್ತಾ ಇರುವಂಥದ್ದು ಇದು ಭಾಳ ಪ್ರಮುಖವಾಗಿ ನಮಗೆ ಇವಾಗ ಇವತ್ತು ನಮ್ಮ ನಮ್ಮ ಗ್ಯಾರಂಟಿ ಸಿದ್ದರಾಮಯ್ಯ ಅವ್ರ ಗ್ಯಾರಂಟಿಗಳನ್ನು ಮೋದಿ ಗ್ಯಾರಂಟಿ ಅಂತ ಕಾಪಿ ಮಾಡ್ತಾ ಇದ್ರು ಇವತ್ತು ಅವ್ರ ಪ್ರಣಾಳಿಕೆ ನೋಡಿರಿ ಮೋದಿ ಗ್ಯಾರಂಟಿ ಅಂತೇಳಿ ದೊಡ್ಡದಾಗ ಹಾಕೊಂಡಿದ್ದಾರೆ ಅಂದರೆ ಇವತ್ತು ಇವತ್ತು ಆರ್ ಎಸ್ ಎಸ್ನ ಬಿ ಜೆ ಪಿ ಪಕ್ಷವನ್ನು ಮೋದಿ ಅವರು ಅಡಿಯಾಳಾಗಿ ಮಾಡ್ಕೊಂಡಿದ್ದಾರೆ ಇವತ್ತು ಪಕ್ಷಕ್ಕೆ ಅಸ್ತಿತ್ವವೇ ಇಲ್ಲ ಮೋದಿ ಒಂದೇ ಬ್ರ್ಯಾಂಡ್ ಅವ್ರಿಗೆ ಮೋದಿ ಬಿಟ್ರೆ ಪಕ್ಷನ ಅಸ್ತಿತ್ವ ಇಲ್ಲ ಆರ್ ಎಸ್ ಎಸ್ಗೆ ಬಿ ಜೆ ಪಿಗೆ ಸಂಘಪರಿ ಅವ್ರಿಗೆ ಯಾರಿಗೂ ಏನೂ ಅಸ್ತಿತ್ವ ಇಲ್ಲ ಓನ್ಲಿ ಮೋದಿ ಇದು ಏಕಾಚಕ್ರಾಧಿಪತ್ಯವನ್ನು ಸರ್ವಾಧಿಕಾರವನ್ನು ನಿರಂಕುಶ ಪ್ರಭುತ್ವವನ್ನು ಸಾಬೀತುಪಡಿಸುವಂಥದ್ದು ಆ ಕಾರಣಕ್ಕಾಗಿ ಇಂಥ ಅಧಿಕಾರಿಗಳು ಸರ್ವಾಧಿಕಾರಿಗಳು ನಮಗೆ ಬೇಡ ತಿರಸ್ಕಾರ ಮಾಡಬೇಕು ಅಂತೇಳಿ ದೇಶದ ಜನತೆಗೆ ಈ ಮೂಲಕ ಮನವಿ ಮಾಡ್ತೇನೆ ಗ್ಯಾರಂಟಿ ಕೊಟ್ಟರೆ ಅವತ್ತು ಹೇಳಿದಂಗೆ ಚೊಂಬು ನಮ್ಮ ಕೈಗೆ ಕೊಟ್ಟಿರೋದೆ ಚೊಂಬು ಇವತ್ತು ನೋಡ್ರಿ ಏನು ಕೊಟ್ಟಿದ್ದಾರೆ ಮೋದಿ ನಮಗೆ ನಮ್ಮ ರಾಜ್ಯಕ್ಕೆ ತಿರುಗಿ ಹಣ ಕೊಡ್ತಾಯಿಲ್ಲ ಒಂದು ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದರು ಎರಡು ಸಾವಿರ ಉದ್ಯೋಗ ಇಲ್ಲ ಹದಿನೈದು ಲಕ್ಷ ದುಡ್ಡು ಹಾಕ್ತೀನಿ ಅಂದರು ದುಡ್ಡಿಲ್ಲ ಉದ್ಯೋಗ ಕೊಡಿ ಎಂತ ಅಂದ್ರೆ ಬೋಂಡ ಮಾರಿ ಬಜ್ಜಿ ಮಾರಿ ಅಂತ ಹೇಳ್ತಾರೆ ಅಂದ್ರೆ ಮೋದಿ ಗ್ಯಾರಂಟಿ ಅಂದ್ರೆ ಚೊಂಬು ದೇಶದ ಜನತೆಗೆ ಆ ಕಾರಣಕ್ಕಾಗಿ ಮೋದಿನ ಕಣಾಖಂಡಿತವಾಗಿ ಸುಳ್ಳು ಬರೀ ಮೋದಿ ಅಂದ್ರೆ ಸುಳ್ಳು ಸುಳ್ಳಿನ ಮಹಾ ವಂಚಕ ಮೋದಿ ಆ ಕಾರಣಕ್ಕಾಗಿ ಇಂತಹ ವಂಚಕರನ್ನ ದೇಶದ ಜನತೆ ತಿರಸ್ಕಾರ ಮಾಡಬೇಕು ಅಂತ ಹೇಳಿ